ನಾನು ಮರ್ಯಾದೆ ಕೊಡ್ತಿದ್ರಿ, ನಾನು ರಗಡ ಮರ್ಯಾದೆ ಕೊಡ್ತಿದ್ದ.
ಹಾ ಹಾ
ನೋಡ್ರಿ, ಮರ್ಯಾದೆ ಕೊಟ್ರೆ ಹಾಡಿಕೆ ಹಿಂಗ ಆತಿದ್ವೇನ್ರಿ?
ಆತಿಲ್ರಿಪ್ಪ.
ಸಮಸ್ತ ಅಪ್ಪಾಜಿಯವರು ಮಧುಗೊಂಡ ಮುತ್ಯವರ ಶಿಷ್ಯ ಮಕ್ಕಳು, ಅವರ ಜೊತೆಗೆ ಉಟ್ಗಿ ರಾಹುಲ ಮಾಸ್ತರ್ ಅವರು, ಅವರ ಜೊತೆಗೆ ಪೂಜ್ಯ ಅಪ್ಪಾಜಿ ಅವರು.
ಹೌದು ಹೌದು. ಹೌದು ಹೌದಿಪ್ಪ. ಅಪ್ಪಾಜಿ ಅವ್ರ ಅಪ್ಪಾಜಿ.
ಇದು ಇದು ಹಿಂಗ ಆತಿತ್ರಿ ಹಾಡಿಕಿ. ಮುಂಜಾನೆ ಹೋಗಾಕರ ಕೈ ಕೊಡ್ತೀನಿ, ಅವಾಗ ಎರಡು ಹೊಡ್ರಿ ಇಬ್ರು ಅಣ್ಣ ತಮ್ಮರು ಹೊಡ್ಸ್ಕೊತೀನಿ. ಆದ್ರೆ ಈಗ ನಿಮ್ ಮೆಟ್ಟ ಮಣ್ಣು ಕೊಡ್ಲಿಕ್ಕಂದ್ರ ಮಿಣಜಿಗಿ ಮರಿನೇ ಅಲ್ಲಿ.
ಏ!
ಬೇನೂರ್ ಟಾಂಗ ಎಲ್ಲಿ ಹೋಯ್ತತ್ ಕೇಳ್ದಲ್ರಿ ಅವ ಆಗಲೇ. ಹೆಂಗ್ ಉಂಕುರ್ಸ್ತದ ನೋಡ್ ಕುದುರಿ.
ಹೇ, ಹೇ!
ಯಾರು ಬೇಕತ್ಲೆ ಮಾಡಿನ ತಿಳ್ಕೊಬಿಡ್ರಿ, ಬೆಲ್ಲ ತಿಂದಿರ್ತೀನಲ್ಲ ಗಂಟ್ಲು ಕಿತ್ಲೆ ಅಂತ ಮಾಡಿರ್ತೀನಿ.
ಅದಕ್ಕಾಗಿ
ಯಾವ ನನ್ನ
ಹೌದು ಹೌದು.
ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ
ಹೌದಿಪ್ಪ.
ಸುಕ್ಷೇತ್ರ ಮಿಣಜಗಿ ಗ್ರಾಮದೊಳಗ ಡೊಳ್ಳಿನ ಪದಗಳನ್ನು ಕೇಳಲು ಕೂಡಿರ್ತಕ್ಕಂತ
ಹೌದು ಹೌದು. ಯಾರಿಪ್ಪ?
ಎಲ್ಲಾ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಕೂಡ ಎರಡನೇ ಸಂದದ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಒಂದು ಅನುಭವದ ಮಾತು ಹೇಳ್ತೀನಿ. ಎಲ್ಲಾ ನಮ್ಮ ಅವ್ವಗಳು ಲಕ್ಷ್ಯ ಇಡ್ಬೇಕು, ನಮ್ಮ ಅಪ್ಪಗಳು ಲಕ್ಷ್ಯ ಇಡ್ಬೇಕು.
ಎಲ್ಲಾರು ಕೇಳಿ ಓದ್ತಾ ಇದಾರೆ.
ದಾಂಡ್ಲಿ ಮಾಡ್ಬೇಡ್ರಣ್ಣ.
ಹಾ ಹಾ
ಎಲ್ಲರ ಜೀವನದಾಗ, ಎಲ್ಲರ ಪ್ರಪಂಚದಾಗ, ಎಲ್ಲರ ಮನೆಯೊಳಗ ಎಲ್ಲಾ ಕಡೆ ಇಂಥ ಘಟನೆಗಳು ನಡೀತಾವ.
ಹೌದು, ಏನಾಯ್ತು? ಹೌದು, ನಡೀತಾವ್ರಿಪ್ಪ.
ತಿರುಗಿಸ್ತಮ್ಮ, ನಾ ಸ್ವಲ್ಪ ಹಿಂಗೆ ಕಣ್ಣು ಕಾಣಿಸ್ಬೇಕು ಹಿಂಗೆ.
ಹಾ ಹಾ
ಇಲ್ಲ, ನಾನು ಒಂದ್ ಸ್ವಲ್ಪ ಬ್ಯಾರೆ ತರ ರೀ. ಅವ್ರ ಮಟ್ಟ ಮನೆಯವ್ರ ಇದ್ರ ನಂಗ್ ಮೈ ಬರ್ರತದ.
ವರ್ರ ಅಂತಂದ್ರಿಪ್ಪ.
ನಮ್ಮ ಮಟ್ಟ ಮನೆಯವ್ರ ಇದ್ರ ಅಣ್ಣ ತಮ್ಮ ಅನ್ಕೊಂಡು ಅವಂದ್ ಕಣ್ಣಾರ್ ನೀರ ರಕ್ತ ಅಂದ್ ಕಡೆಕಾಬೋದು.
ಸೈಲೆಂಟ್ ಇರ್ತದ್ರಿ ಸರ್.
ಇವ್ರಂದ್ರ ಟೊಣಪಿ ಅವ್ರು ಕೂಡ ನಮ್ದು ಟೊಣಪಿ ಭೂತಾಳಿಸಿದ್ದೆ, ಟೊಣಪಿ ಟೊಣಪಿ ಟಕ್ಕರ್ ಅನ್ನೋದೇ.
ಹಾ ಹೌದಿಪ್ಪ ಹೌದು.
ಇದು ಹೆಂಗಾಗ್ಯದ ಅಂತ ಕೇಳಿದ್ರ ಅಣ್ಣ, ನಮ್ಮ ಡಗ್ಗ ಬಡಿ ಅಣ್ಣ ನಗಸ ಜೋಕ್ಸ್ ಕೊಡ್ಲಕತ್ತ ನನ್ನ ಕೈಯಾಗ.
ಹೆಂಗಾಗ್ಯದ್ರಿ ಸರ? ಅದಕ್ಕಾಗಿ
ಅದ್ರಾಗಿನ್ ನೋಡಿ ಹೇಳ್ಬೋದು, ಜನಕ್ಕೆ ಅರ್ಥ ಆಗಂಗಿಲ್ಲ.
ಹೌದು ಹೌದು.
ಅವು ವ್ಯಾಪದಾಗ ಅಡ್ಡಾಡಿ ಲೈನ್ ಇರ್ತಾನೆ. ಇಂಥ ತುಂಬಿದ ಸಭಾದಾಗ ಹೇಳ್ಬೇಕನ್ನ ನಮ್ಮ ಹಿರಿಯರು ಆನಿ ಬತ್ತಂದ ಆನಿ, ಬಿಜಾಪುರ ಆನಿ, ಯಾವ ಆನಿ ಹಿಂಗ ಉದ್ದಕ್ಕೆ ಹೇಳ್ಕೊಂಡ್ ಬಂದಾರ.
ಹೌದು ಹೌದಿಪ್ಪ.
ಹಿರಿಯರಿಗೂ ಹಂಗೆ ತಿಳಿತಾವ.
ಏನಂತ?
ಹೆಂಗಪ್ಪ ಅಂತ ಕೇಳಿದ್ರ, ಚಂದಪ್ಪ ಚಂದಪ್ಪ ಚಾರಿಕಾಯಿ, ಬಟ್ಟಲು ತುಂಬಾ ಬಾರಿಕಾಯಿ, ದೇವ್ರ ಮುಂದ ತೆಂಗಿನಕಾಯಿ, ಪಲ್ಯ ಮಾಡಕ್ ಹೀರಿಕಾಯಿ, ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿಯಾಗ ಬಿಳಿಬೆಲ್ಲ, ಆಯಿ ಅಂಗಡಿಯಾಗ ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ಮಿಣಜಿಗಿ ಹುಡುಗಗೆ ಯಾಕೆ ನೋಡ್ತೀವಿ ಹೊಳಿ ಹೊಳ್ಳಿ.
ಹೆಂಗ್ರಿಪ್ಪ? ಹೌದ್. ಹಾ ಹಾ ಹೋ, ಹಿಂಗ ಮಾಡ್ಬೇಡ
ಹೆಂಗ ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ಮಿಣಜಿಗಿ ಹುಡುಗಗೆ ಯಾಕೆ ನೋಡ್ತೀವಿ ಹೊಳಿ ಹೊಳ್ಳಿ.
ಮಿಣಿಜ್ಗಿ. ಹೌದು ಯಪ್ಪ, ಹಿಂಗ ಬರ್ಲಿ.
ಹಂಗ ಇವತ್ತಿನ ದಿವ್ಸ ಯಾವಾರ ಬಾಳ ಮಸ್ತ್ ಕುಡ್ಯದ.
ಹೌದಾ?
ಅಣ್ಣ ಜೋಕ್ಸ್ ಹೇಳತ್ ಕೊಟ್ಟ, ನಾ ಎಲ್ಲ ಹೇಳ್ತೀನಿ, ದೈವಕ್ಕೆ ತಿಳಿಬೇಕಲ್ಲ. ಒಬ್ಬ ಹಿಂಗೆ ಮಾಡ್ದತ್ತ, ಅವ್ರ ಅಪ್ಪ ಕಟ್ಟೆ ಮ್ಯಾಗ ಕೂತಿದತ್ತ.
ಏನ್ ಮಾಡಿದ್ರಿಪ್ಪ?
ಅಪ್ಪ ನಾ ಸಾಲಿಗೆ ಹೋಗಲ್ಲ ಅಂದ್ ಬ್ಯಾಗಿದ ಚೀಲ ಅವ್ರ ಅಪ್ಪನ ಮುಂದೆ ಹೋಗದತ್ತ.
ಹಾ
ಯಾಕೋ ಸುಳಿ ಮಗನ ಅಂದ ಅಪ್ಪ.
ಏನಂದ್ರಿ ಅವಾಗ?
ವಲ್ಲಪ್ಪ ನಾ ಸಾಲಿಕ್ ಮತ್ತೆ ಸಾಲಿ ಕಲ್ಲಿಕಂದ್ರ ಏನ್ ಮಾಡ್ತಿ ಅಂದತ್ತ.
ಏನ್ ಹೇಳಿದ್ರಿ ಅವಾಗ?
ಯಪ್ಪ ಒಂದು ಬಸ್ ತೋತೀನಿ, ಬಸ್ ಓಡಿಸ್ತೀನಿ ಅಂದತ್ತ. ಮತ್ತೇನ್ ಮಾಡ್ತೀಯ?
ಹಾ ಹಾ.
ಒಂದು ಬಸ್ ತೋತೀನಿ, ಆಮೇಲೆ ಏನ್ ಮಾಡ್ತೀನಿ? ನನ್ನ ಹೆಂಡತಿಗೆ ಓದಿಸಿ ಡಿ ಸಿ ಮಾಡ್ತೀನಿ.
ಹೌದು.
ಆಮೇಲೆ ಏನ್ ಮಾಡ್ತೀನಿ? ನಿನ್ ಹೆಸರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ತೀನಿ ಅಂದತ್ತ.
ಹೌದು ಹೌದು, ಅಪ್ಪನ ಹೆಸರ್ಲೆ.
ಅವ್ರ ಅಪ್ಪ ಚಪ್ಪಲ್ ತಂದ್ ಹೋಗದತ್ತ ಹೊಳ್ಳಿ ಮಗ ಸುಳಿ ಮಗನ. ಹೊಳ್ಳಿ ಮಿಳ್ಳಿ ಸೂರ್ಯವಂಶ ಪಿಕ್ಚರ್ ಏ ಸಲ ನೋಡ್ಬೇಡ ಹೇಳಿ ನಿನಗ.
ಅದಕ್ಕೆ ಹಿಂಗ ಆಗ್ತದ ಆಗದ.
ಆ ಸೂರ್ಯವಂಶ ಪಿಕ್ಚರ್ ನೋಡಿ ಅದೇ ಹೊಡೆದ ಅವ್ರ ಅಪ್ಪನ ಮುಂದ.
ಅದಕ್ಕಾಗಿ ಹೊಳಿತಾನ್ರಿಪ್ಪವ.
ಅವ್ರು ಹಿರಿಯರ್ ಟಿವಿ ನೋಡ್ತೀರ ಮಗನ, ಏ ಸಲ ಹೇಳಿನ ಹೊಳ್ಳಿ ಮಿಳ್ಳಿ ಆ ಪಿಕ್ಚರ್ ಹಾಕೊಂಡ್ ನೋಡ್ಬೇಡ, ಅದ್ರಂಗೆ ಹುಚ್ಚಾಗ್ಯಾನ ಇವ.
ಹಾ ಹಾ, ಹಂಗಾಗಿ
ನೀವೆಲ್ಲಾ ತಾಯಿದೇರು ಬಾಳ ಚಂದ ಕೂತೀರಿ. ಅವೇನ್ ಅಳಸ್ತಾನಂದ ಅವೇನ್ ಅಳಸ್ಲಿಲ್ಲ.
ಅಳಸ್ಲಿಲ್ಲಪ್ಪ.
ಕುರುಸಲೆ ಅಣ್ಣ ತಮ್ಮರು ಇಬ್ರು ತೀರ್ತಾರ, ಬುಸ್ ಬುಸ್ ಧ್ವನಿನೇ ಬರ್ತದೆ, ಮುಂದಿನ ಮಾತೇ ಬರ್ಲಾಗ್ಯಾವ.
ಹೌದು ಹೌದು.
ಇರ್ಲಿ, ಹಿಂಗಲ್ಲ ಏನ್ ಅವ್ರೇನು ಹಂಗ ತಿಳ್ಕೊಳಲ್ಲ, ಎಲ್ಲ ಒಳ್ಳೆ ಮಂದಿ.
ಹೌದಪ್ಪ.
ನಾನು ಮರ್ಯಾದೆ ಕೊಡ್ತಿದ್ರಿ, ನಾನು ರಗಡ ಮರ್ಯಾದೆ ಕೊಡ್ತಿದ್ದ.
ಹಾ ಹಾ.
ನೋಡ್ರಿ, ಮರ್ಯಾದೆ ಕೊಟ್ರೆ ಹಾಡಿಕೆ ಹಿಂಗ ಆತಿದ್ವೇನ್ರಿ?
ಆತಿಲ್ರಿಪ್ಪ.
ಸಮಸ್ತ ಅಪ್ಪಾಜಿಯವರು ಮಧುಗೊಂಡ ಮುತ್ತೋರ ಶಿಷ್ಯ ಮಕ್ಕಳು.
ಹೌದು ಹೌದು.
ಅವರ ಜೊತೆಗೆ ಉಟ್ಗಿ ರಾಹುಲ ಮಾಸ್ತರ್ ಅವರು.
ಹೌದು ಹೌದಿಪ್ಪ.
ಅವರ ಜೊತೆಗೆ ಪೂಜ್ಯ ಅಪ್ಪಾಜಿ ಅವರು.
ಅಪ್ಪಾಜಿ ಅವ್ರ ಅಪ್ಪಾಜಿ.
ಇದು ಇದು ಹಿಂಗ ಆತಿತ್ರಿ ಹಾಡಿಕಿ. ಮುಂಜಾನೆ ಹೋಗಾಕರ ಕೈ ಕೊಡ್ತೀನಿ, ಅವಾಗ ಎರಡು ಹೊಡ್ರಿ ಇಬ್ರು ಅಣ್ಣ ತಮ್ಮರು ಹೊಡ್ಸ್ಕೊತೀನಿ. ಆದ್ರೆ ಈಗ ನಿಮ್ ಮೆಟ್ಟ ಮಣ್ಣು ಕೊಡ್ಲಿಕ್ಕಂದ್ರ ಮಿಣಜಿಗಿ ಮರಿನೇ ಅಲ್ಲಿ.
ಏ!
ಹಂಗ ಅವ್ ಏನ್ ಮಾಡ್ಬೇಕು ಯಾವಾಗ ನಮ್ಗೆಲ್ಲಾ ಗೊತ್ತಿರ್ತದ. ರಂಗ ನೋಡಿ ರಾಗ ಮಾಡಂದಾರ.
ಹೌದು ಹೌದು.
ಅದಕ್ಕೋಸ್ಕರ ಏನ್ ಹೇಳುದದ ಅನುಭವದ ಮಾತ.
ಏನ್ರಿಪ್ಪ?
ಈ ಹಾಲು ಮತದೊಳಗ ಎಲ್ಲಾ ಧರ್ಮದವರು, ಬಂಜಾರ ಸಮಾಜದವರು ಹಾಡಿದ್ರು, ಇಸ್ಲಾಂ ಸಮಾಜದವರು ಹಾಡಿದ್ರು, ಗೌಡರ ಸಮಾಜದವರು ಹಾಡಿದ್ರು, ಗಾಣಿಗರ ಸಮಾಜದವರು, ಲಿಂಗಾಯತ ಸಮಾಜದವರು, ವೀರಶೈವರು, ಎಸ್ ಸಿ ಎಸ್ ಟಿ, ನಮ್ ಪೂಜಾರಿಗಳಂತೂ ಲೆಕ್ಕ ಇಲ್ಲ ಅವು.
ಹೌದು ಹೌದು. ಹಾ ಹಾ. ಲೆಕ್ಕನೇ ಇಲ್ರಿಪ್ಪ ಅದು.
ಸುಮ್ಮ ಮನಿ ನಡ್ಲಿಕ್ಕಂತ ತಾಳ್ ಬಿಡ್ತಾರ, ಕರ್ಕೊಂಡ್ ಹೋಗೋಣ ಅವ್ರು.
ಯಾವಾದಕರ ಹಚ್ಚದ್ರಿ.
ಹಂಗ ಹಿಂಗ ಎಲ್ಲಾರು ಹಾಡ್ತಾರ, ಹಾಡಕ್ಕೇನ್ ಬ್ಯಾಡ ಅನ್ನಲ್ಲ.
ಹಾ.
ಇಂಗಳೇಶ್ವರದ ಜಕ್ಕಣ ಮಾಸ್ತರ್ ಒಳ್ಳೆ ಅನುಭವ, ಒಂದು ಕನ್ನಡ ಶಾಲೆ ಶಿಕ್ಷಕರಾಗಿ ರಿಟೈರ್ಡ್ ಆಗ್ಯಾರ ಈಗ.
ಹೌದಿಪ್ಪ.
ನಮ್ಮ ಡೊಳ್ಳಿನ ಹಾಡಿಕೆ ಕಲಾ ಸಂಘದ ಒಂದು ಅಧ್ಯಕ್ಷರವರು.
ಹೌದು ಹೌದು.
ಅವ್ರ ಬಾಯಿಲಿ ಹೆಂಗಪ್ಪ ಅಂತ ಕೇಳಿದ್ರ, ಇಂಗಳೇಶ್ವರದ ಜಕ್ಕಣ್ಣ ಮಾಸ್ತರ ಮಾತು ಮೃದುವ ಅರಟ್ಯಾಳ ಕಲ್ಮೇಶಗಂದಾರೋ ಮಿಡಿನಾಗರ ಹಾವ.
ಹೆಂಗ್ರಿಪ್ಪ? ಹಾ ಹಾ.
ಇಂಗಳೇಶ್ವರದ ಜಕ್ಕಣ್ಣ ಮಾಸ್ತರ ಮಾತು ಮೃದುವ ಅರಟ್ಯಾಳ ಕಲ್ಮೇಶಗಂದಾರೋ ಮಿಡಿನಾಗರ ಹಾವ.
ಹೌದಿಪ್ಪ.
ಏನಪ್ಪಾ ಅಂತ ಕೇಳಿದ್ರ, ಹಾಲು ಮತದ ಮಾಳಿಂಗರಾಯನ ಮಠಮನಿ ಮೇಳಗಳಿಗೆಲ್ಲ ಹುಲಜಂತಿ ಅಡಿವೆಪ್ಪ ಮಾರಾಯನ ಗುರುವ.
ಏನೈತಿ ಸರ? ಹೌದಾ?
ಹಾಲು ಮತದ ಮಾಳಿಂಗರಾಯನ ಮಠಮನಿ ಮೇಳಗಳಿಗೆ ಹುಲಜಂತಿ ಅಡಿವೆಪ್ಪ ಮಾರಾಯನ ಗುರುವ.
ಹಾ ಹಾ.
ಶಿವಪಾರ್ವತಿಯರು ಕೂತು ಮಾತಾಡಿದಂಗ ಹಾಲು ಮತದ ಇತಿಹಾಸ ಹಾಡಿ ಹೊಗಳಿ ಪುರಾಣ ಬರದ ಮುತ್ಯಾಲೋಣಿ ಸದಾಶಿವ.
ಹೌದು ಹೌದು.
ಇಂಥ ಜ್ಞಾನಿಗಳಾಗಿ ಹೋಗ್ಯಾರ. ಮಾತು ಹೇಳ್ತಾರ ಅವ್ರು ಎಷ್ಟು ಚಂದ ಇಂಗಳೇಶ್ವರದ ಜಕ್ಕಣ್ಣ ಗುರುಗಳವರು.
ಏನ್ ಹೇಳ್ತಾರಪ್ಪ?
ಬಡತನ ಕಂಜಿ ಬಾವಿ ಜಿಗದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ.
ಹಾ.
ಹಾ
ಮರ್ಯಾದಿ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ನಿನ್ನ ಹೆಣ ಹರಿಯುವಾಗ ಹೋದ ಮರ್ಯಾದೆ ಮರಳು ಬರುವುದೇ.
ಹಾ ಹೌದು ಹೌದು ಹೌದು
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸವೆಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾರ.
ಹೌದು. ಯಾಕೆ ಹೇಳಿದ್ರಿಪ್ಪ ಈ ಮಾತ?
ಇದು ಎಲ್ಲರ ಪ್ರಪಂಚದೊಳಗ ಕಷ್ಟ ನಷ್ಟಗಳ ಬರ್ತಾವ.
ಹಾ ಹಾ
ನಮಗ ಬಡತನ ಬಾಳದ, ನಮಗ ಏನೋ ದುಡ್ಕೊಂಡು ತಿನ್ಲಿಕ್ಕಂದ್ರ ಹೊಟ್ಟೆ ತುಂಬಂಗಿಲ್ಲ ನಮ್ಮದು. ನನ್ನ ಹೆಂಡತಿ ದಗದಕ್ ಹೋಗ್ಲಿಕ್ಕಂದ್ರ ನನ್ನ ಮನೆ ನಡೆಯಂಗಿಲ್ಲ ಅಂತ ಹೇಳಿ ನೀನು ಏನಾರ ಹೋಗಿ ಬಾವಿ ಜಿಗಿದೆಪ್ಪ ಅಂತಂದ್ರ ನೀನು ಬಡತನ ಏನಾರ ದೂರ ಆಗಂಗದೇನು?
ಹೌದು ಹೌದು, ಅದ್ಯಾಂಗ ಹಾಕ್ತೀರಿಪ್ಪ?
ಆಗಂಗಿಲ್ಲ.
ಹಾ ಹಾ
ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಊರಾಗ ನನ್ನ ಮರ್ಯಾದೆ ಹೋಗ್ಯದ, ನನ್ನ ಕೇರ್ಯಾಗ ನನ್ನ ಮರ್ಯಾದೆ ಹೋಗ್ಯದ, ನನ್ನ ಸಂಬಂಧಿಕರ ಬಲ್ಲಿ ನನ್ನ ಮರ್ಯಾದೆ ಹೋಗ್ಯದ, ನಮ್ಮ ಅಣ್ಣತಮ್ಮರ ಬಲ್ಲಿ ಯಾಕ ನನ್ನ ಮರ್ಯಾದೆ ಹೋಗ್ಯದ ಅಂತ ಹೇಳಿ ತಿಳ್ಕೊಂಡ ನೀನು ಇಸಾ ಕೊಡದೆಪ್ಪ ಅಂತಂದ್ರ ಹೋಗಿದ ಮರ್ಯಾದೆ ಹೊಳ್ಳಿ ಬರ್ತದೇನೋ?
ಏನಂತ್ರಿಪ್ಪ? ಹೌದು ಹೌದು, ಬರಂಗಿಲ್ಲಪ್ಪ, ಬರಂಗಿಲ್ಲ.
ಬರಂಗಿಲ್ಲ.
ಹೌದಾ?
ಹಂಗ ಸಮಸ್ಯೆಗಳು ಮನುಷ್ಯಾಗ ಬರ್ಲಾರ್ದೆ ಮರಗಿಡಗ ಬರೋದಿಲ್ಲ.
ಹೌದು
ಸಮಸ್ಯೆಗಳಿಗೂ ನಮ್ಗ ನಿಮ್ಗ ಬರ್ತಾವ. ಸಮಸ್ಯೆಗಳನ್ನ ಇರ್ಬೇಕು, ಇದ್ದು ಜಯಿಸಬೇಕು.
ಹೌದಪ್ಪ.
ಯಾಕೆ ಈ ಮಾತು ಹೇಳಕತ್ತೀನಿ? ಬರೇ ಪೀಠಿಕಿ
ಹೋ ಹಾ
ಮಾತಾಡ್ಬಿಡ್ರಿ ಅಣ್ಣ,
ಸ್ವಲ್ಪ ಶಾಂತಾರಪ್ಪ, ಹಿಂಗ್ಯಾಕ್ ಗಡದ್ದಿ?
ಬರೇ ನಗಸೋಕೆ ನೀವು ಮರು ಬೀಳ್ಬೇಡ್ರಿ.
ಹಾ
ಅದು ಸುಮ್ಮ ಊಟದಾಗ ಉಪ್ಪಿನಕಾಯಿ ಏನ್ ಸ್ವಲ್ಪ ನಾ ಓವರ್ ಆಕ್ಟಿಂಗ್ ಮಾಡೀನಿ, ಬರಕ್ಕೇನಿಲ್ಲ, ಸ್ವಲ್ಪ ಚಲೋನು ಮಾತಾಡ್ತೀನಿ, ನಾ ಕೇಳಿಸ್ಕೋರಿ.
ಹೌದ್
ಇದು ನೀವು ನಕ್ರೆ ಇದಿಲ್ ಬಿಡಿ, ನಡೀತದ. ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಗಂಡಿದ್ದವ್ ಹೊಲಕ್ಕ ಗಳ್ಯಾ ಹೊಡಿಲಿಕ್ ಹೋಗ್ತಿದ್ದ, ಹೆಂಡತಿ ತಾಕಿ ಮನಿ ಒಳಗ ಬಾಂಡ್ಯ ತಿಕ್ತಿದ್ರು.
ಹೌದು.
ದಿನಂ ಪ್ರತಿನಿತ್ಯ ಇವ್ರು ಸಂಸಾರ ನಡೀತಿತ್ತು, ಇವ್ರು ಪ್ರಪಂಚ ನಡೀತಿತ್ತು.
ಹೌದಿಪ್ಪ.
ಒಬ್ಬ ಪುರುಷಲ್ಲೇ ಗಂಡ ತ್ವಾಳ ಕೂತಂಗ ಅವ್ರ ಮನಿ ಕಟ್ಟಿ ಕೂತಿದ್ದ. ಯಾರು?
ಯಾರಿಪ್ಪ?
ಅಮ್ಮಗೇನ ಒಬ್ಬ ಪುರುಷಲ್ಲೇ ಅವ್ರ ಮನಿ ಕಟ್ಟಿಗೆ ಕೂತಿದ್ದ.
ಹಾ ಹಾ
ಅವ್ರ ಮನಿ ಕಟ್ಟಿ ಕೂತಲ್ಲೇ ಈ ಹೆಣ್ಮಗಳಿಗೆ ಜಿಟ್ಟುಸು ನೋಡೋದು, ಒಳಗ್ ಹೋಗಕರ ಬರಕರ ಕಣ್ಣಿಗೆ ಕಣ್ಣಿಟ್ಟು ನೋಡೋದು ಮಾಡ್ತಿದ್ದ. ಪಾಪ ಬಡೂರ್ ಮನಿ ಹೆಣ್ಮಗಳು ಮಾಡ್ಕೊಂಡ್ ತಿನ್ಬೇಕಂತ ಹೇಳಿ ಗಂಡನ ಮನೆಗೆ ಬಂದಿ ನೀವು ಯಾರೇನ ದಿನ ಪ್ರತಿನಿತ್ಯ ನಮ್ಮ ಮನಿ ಕಟ್ಟಿಗೆ ಕುಂದಿರ್ತಾನ, ನಮ್ಗೆ ಜಿಟ್ಟಿಸಿ ನೋಡ್ತಾನ.
ಹೌದು ಹೌದು ಹೌದಿಪ್ಪ ಹೌದು.
ಯಾರಿಗೆ ಹೇಳ್ಕೊಳ, ಗಂಡಿಗೆ ಹೇಳಿದ್ರ ಗಂಡ ಮೊದಲೇ ತಿರ್ಸೆಟ್ಟದನ ಬಾರ್ಕೊಲ್ ತಂದು ಲಗಸ್ತಾನ.
ಹಾ, ಯಾರಿಗೆ ಹೇಳ್ಬೇಕು?
ಯವ್ವ ತಾಯಿ ಮಿಣಜಿಕವ್ವ ಇಂಥದ ಯಾಕ ನನಗ ಪರೀಕ್ಷೆ ಮಾಡ್ಲಕತ್ತಿ ಅಂತ ಹೇಳಿ ಹೆಣ್ಮಗಳು ಮನಸ್ಸಿನಾಗೆ ಮರತಿದ್ರು.
ಹೌದು ಹೌದಿಪ್ಪ ಹೌದು.
ಇವ ದಿನ ಪ್ರತಿನಿತ್ಯ ಗಂಡ ಹೊಲಕ್ ಹೋದಂದ್ರ ಈ ಹೆಣ್ಮಗಳ ಮನಿ ಕಟ್ಟಿಗೆ ಬರವ ಕುಂದ್ರವ ನೋಡ ಹಿಂಗೆ ಮಾಡ್ತಿದ್ದ ಮಗನ.
ಹಾ ಹಾ ಹೌದು, ಹಿಂಗೆ ಮಾಡ್ತಿದ್ರಿಪ್ಪ.
ಹಿಂಗ ಮಾಡ್ತಿರ್ಬೇಕಾದ್ರೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತು ಅಲ್ಲ ಒಂದ್ ನಿಮಿಷ
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿಪ್ಪ?
ಆ ಹೆಣ್ಮಗಳು ಏನ್ ಮಾಡಿದಳು, ಇಂಥ ಯಾಳ್ಯಾರ ಯಾಕೆ ತಂದೆವ್ವ ತಾಯಿ ಅಂತ ಹೇಳಿ ಮನಸ್ಸಿನೊಳಗತ್ತಿದ್ದಳು. ಗಂಡರ ಹೊಲಕ್ ಹೋಗವ.
ಹೌದು ಹೌದು
ಒಂದ್ ದಿವ್ಸ ಗಂಡ ಹಿಂಗ ಹೊಲದಿಂದ ಹಾದಿ ಕೂಡಿ ಬರ್ಲಾಕತ್ತಿದ, ಇವ ಇದ್ರಿ ಕೂತಿದಲ್ಲ ಮನಿ ಕಟ್ಟಿಯಾಗಿ ಬರ್ಲಾಕ ಆ ಹೆಣ್ಮಗಳ ಒಂದು ಸೀರೆ ಒಗೆದು ಬಿಟ್ಟ.
ಹೌದಿಪ್ಪ.
ಹೌದು, ಕುರ್ಸಾಲ
ಮೊದಲೇ ಗಂಡ ತಿರ್ಸೆಟ್ಟಿದ್ದ, ಈಗ ಸೀರಿ ಬಿದ್ದದಂದ್ರ ಸಿಕ್ತಂದ್ರ ಗಂಡ ಹೊಡಿತಾನಂತ ತಗೊಂಡು ಸೀರಿ ಸೆರಗನಾಗ ತುರ್ಕೋತಿದಳು. ಗಂಡ ನೋಡೇ ಬಿಟ್ಟ.
ಕಣ್ಣಿಗೆ ಬಿತ್ರಿಪ್ಪ.
ಗಂಡ ನೋಡೇ ಬಿಟ್ಟ. ಯಾರು ಕೊಟ್ಟರ ಸೀರಿ ಎಲ್ಲಿದದ ತಂದು ಕೂಡ್ಲೇನೆ ಹೆಣ್ಮಗಳ ಬಾಯನ ಮಾತು ಬರ್ಲು, ಕೈಕಾಲು ಓಡಲಾಗಿ ಏನ್ ಹೇಳ್ಬೇಕು ಹೇಳಿಕಂದ್ರ ನನ್ನ ಗಂಡ ನನಗೆ ಹೊಡಿತಾನಂತೆ ತಿಳ್ಕೊಂಡು ಹೆಣ್ಮಗಳು ಒಂದು ಮಾತು ಹೇಳಿದಳ ಅಮ್ಮಗೆ.
ಹೌದು, ಏನಂತ ಹೇಳ್ತಾಳಪ್ಪ ಮಾತ?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಇದು ನಮ್ಮ ಅಕ್ಕ ಕೊಟ್ಟ ಕಳಿಸ್ಯಾಳ್ರಿ ಅಂದ್ಬಿಟ್ರು.
ಹೌದು, ಅಕ್ಕನ ಹೆಸರು ಹೇಳಿದಳು.
ಅವಾಗ ಗಂಡ ಇಟ್ಟು ಚಂದ ಹಿಡ್ಕೊತಾನ ಹೆಣ್ಮಗಳಿಗೆ ಮಾತನಾಗ, ನಮ್ಮ ಅವ್ವಗಳು ತಾವು ಏನಾರ ಹೇಳಕ್ ಹೋಗಿ ಏನಾರ ಅಪ್ಪಗಳ ಕೈ ಒಳಗೆ ಸಿಕ್ಕೊಳಕ್ ಹೋಗ್ಬೇಡ್ರಿ.
ಹೌದು ಹೌದು, ಹಿಂಗ್ ಮಾಡ್ಬೇಡ್ರಿಪ್ಪ.
ಹೆಣ್ಮಗಳು ಏನಂದಳು, ನಮ್ಮ ಅಕ್ಕ ಕೊಟ್ಟಾಳ ಸೀರೆ ಅಂದ್ಬಿಟ್ಳು. ಗಂಡ ಇದ್ದವ ಮಾತನಾಗ ಹಿಡ್ಕೊಂಡ್ಬಿಟ್ಟ.
ಹಾ ಹಾ
ಅಲ್ಲ, ನಾನು ಪರದೇಶಿದೀನಿ, ನೀನು ಪರದೇಶಿದಿ, ನಾವ್ ಇಬ್ರು ಕೂಡಿ ಗುಡಿಯಾಗ ಲಗ್ನ ಆಗಿವಿ, ನಿನಗ ಯಾರು ಇಲ್ಲ ಅಂತ ಹೇಳಿದಿ, ಇವತ್ತು ನಿಮ್ಮ ಅಕ್ಕ ಕೊಟ್ಟಾಳಂದ್ರೆ ಯಾವ ಊರಾಗದಾಳ ನಡಿ
ಹೌದು, ಎಲ್ಲ ನಿಮ್ಮ ಅಕ್ಕ?
ನಡಿ,
ಹಾ, ಹೋಗು ನೀಗೆ.
ನಿಮ್ಮ ಅಕ್ಕ ಯಾವ ಊರಾಗದಾಳ ನಡಿ. ಆಕಿಗೆ ಹೋಗೋದಿಲ್ಲ, ಹೋಗೋ ತನಕ ಬಿಡ್ಲಕ್ಕ ತಯಾರಿಲ್ಲ. ಗಂಡ ಇದ್ದವ ಅಂದ, ತಗೋ ಸೀರಿ ಕೈಯಾಗ ನಡಿ ನನ್ನ ತಡ್ರಿ ಬುತ್ತಿ ಕಟ್ಕೋತೀನಿ ಅಂದ್ ಒಂದ್ ತಿಳಿ ಅಂದ್ರೆ ಹೆಣ್ಮಗಳಿಗೆ ನೂರ್ ತಿಳಿಕತ್.
ಹೌದು ಹೌದು, ಹಿಡ್ಕೋ ನಡಿ. ಹೌದು ಹೌದು, ಏನ್ ಮಾಡ್ತಾಳ ಅವಾಗ?
ಹಿಂಗ ಒಗದಾನಂದ್ರ ಈಕಿಗೆ ಜೀವ ಹೊಡಿತಾನ, ಕೈನನ್ ಹಾಂಟೆ ಮನೆ ಮುಂದೆ ಕೂತವನಿಗೂ ಜೀವ ಹೊಡಿತಾನ.
ಹಾ, ಹೌದು ಹೌದು,
ಈಗ ನಾ ಏನ್ ಮಾಡ್ಬೇಕು ದೇವ್ರೆ, ಎಂತ ಯಾಳೆ ತಂದಳು ಮಿಣಜಿಕಮ್ಮ ಕಲಬುರಗಿ ಶರಣ ಬಸಪ್ಪತ್ತೆ ಹೆಣ್ಮಗಳು ಮನಸ್ಸಿನಾಗ ವಿಚಾರ ಮಾಡಿ ಬುತ್ತಿ ಕಟ್ಟುಕೊಂಡ್ ಏನ್ ಮಾಡಿದಳಪ್ಪ ಅಂತ ಕೇಳಿದ್ರ, ಯಾವಾಗ ಈಗೆಲ್ಲ ಬಸ್ ಆಗ್ಯಾವ, ಅವಾಗ ಬಸ್ ಗಾಡಿಗಳು ಇರ್ಲಿಲ್ಲ.
ವಿಚಾರ ಮಾಡಿ ಇದ್ದಿಲ್ರಿಪ್ಪ ಅವಾಗ.
ಬರೀ ನಮ್ಮ ಅಕ್ಕನ ಊರಿಗೆ ತೋರಿಸ್ತೀನಿ ಅಂತೇಳಿ ಹೆಣ್ಮಗಳು ಮುಂದ ಇವ ಹೆಗಲ ಮ್ಯಾಗ ಬಾರ್ಕಲ್ ಹಾಕೊಂಡು ಹಿಂದ.
ಹೌದು, ಹಿಂದೆ ಬೆನ್ ಹತ್ತಿದ್ರಿಪ್ಪ.
ಹೆಣ್ಮಗಳಿಗೆ ಒಂದು ತಿಳಿಯನ ನೂರು ತಿಳಿಲಿಕ್ಕತ್ತು. ಮನಸ್ಸಿನೊಳಗೆ ಭಗವಂತ ಕೇಳ್ಕೊತಾಳ, ಯಪ್ಪ ಕಲಬುರಗಿ ಶರಣ ಬಸಪ್ಪ ನನಗೆ ಎಂತ ಎಳೆ ತಂದೆವು, ಯಪ್ಪ ಭಗವಂತ ನನಗೆ ಎಂತ ಎಳೆ ತಂದಿ, ಎಂತ ಪರೀಕ್ಷೆ ಮಾಡ್ಲಕತ್ತಿ, ನಾ ಹೋಗಾಕರ ನನ್ನ ಮ್ಯಾಗ ಸಿಡಿಲ್ ಕಟ್ಟನೆ ಕಡದ ಬೀಳ್, ನಾ ಇಲ್ಲೇ ಸಾಯ್ಬಾರ್ದ.
ಏನಂತ ಕೇಳ್ತಾಳಪ್ಪ? ಹೌದು ಹೌದು, ಹಾ ಹಾ, ಇಲ್ಲೇ ಯಾಕೆ ಹೋಗ್ಬಾರ್ದು?
ಯಪ್ಪ ಆದಿಶೇಷ ನಾಗೇಶ ನೀನು ಇದ್ರಿಗೆ ಬಾರೋ, ನಿನಗೆ ತೆಕ್ಕೇರಿ ಬಿಡದ ನಾನು ಸತ್ತು ಹೋಗ್ತೀನಿ.
ಹೌದು ಹೌದು
ಯಪ್ಪ ಭಗವಂತ ನನ್ನ ಗಂಡಗೆ ನೀವು ಮುಂದ್ ನಡ್ರಿ ಅಂದ್ರೆ ಹಿಂದೆ ನಾ ಹೋಗಿ ಹಾಳ ಮಾಯರಿ ಬೀಳತ್ತೆ ತಿಳ್ಕೊಂಡು ಹೆಣ್ಮಗಳು ಮನಸ್ಸಿನಾಗ ವಿಚಾರ ಮಾಡ್ತಿದ್ರು.
ಹೌದು
ಹಿಂಗ ಮಾಡ್ಕೋತ ಹೋಗ್ಬೇಕಾದ್ರ ನಮ್ಮ ಅವ್ವಗಳು ಬಹಳ ಶೆಣೆ ಇರ್ತಾರ. ಕಟ್ಟಿ ಮ್ಯಾಗ ಕೂತ್ ಮಾತಾಡಕರ ಒಂದೊಂದು ಮಾತು ಅವು ಕಷ್ಟ ಕಾಲದಾಗ ನೆನಪಾತಿರ್ತಾವ.
ಹೌದು ಹೌದು, ಆಗ್ತಾವ್ರಿಪ್ಪ.
ಅವಾಗ ಒಂದ್ ಮುದುಕಿ ಹೇಳಿತು, ನಿನ್ನ ಕಷ್ಟ ಕಾಲ ಬತ್ತಪ್ಪ ಅಂತಂದ್ರೆ ಇಂಥ ಊರಾಗ ಹೋಗು, ಅಂತ ಊರಾಗ ಒಬ್ಬಾಕಿ ಹೆಣ್ಮಗಳದಾಳ ಚಿಕ್ಲೂರ್ ಅಂತ ಹೇಳಿ ತಿಳ್ಕೊಂಡು, ಆ ಹೆಣ್ಮಗಳು ನಿನ್ನ ಮುಖ ನೋಡಿದ್ರೆ ಇಂಥದೇ ಆದತ್ ಹೇಳಿ ಒಂದು ಸತ್ಯ ಮಾತು ಹೇಳ್ತಾಳಕಿ.
ಏ ಹಾ,
ಹಂತಕ್ಕೆದಾಳ, ಬಾಳ ಶಾಣೆ ಅದಳ, ಮುಖ ನೋಡಿದ್ರೆ ನಿನ್ನ ಕಷ್ಟ ಹಿಂಗೆ ಅದ ಹೇಳಿ ಅರ್ಥ ಮಾಡ್ಕೋತಾಳ, ನೀ ಹೋಗತ್ ಹೇಳಿ ಕಟ್ಟಿ ಮ್ಯಾಗ ಕೂತಕರ ಮುದುಕಿ ಹೆಣ್ಮಗಳಿಗೆ ಹೇಳಿದ ನೆನಪಿತ್ತು.
ಹೌದ್ ಹೌದು ಹೌದಪ್ಪ, ಹೌದು
ಅವಾಗ ಈ ಹೆಣ್ಮಗಳು ಇದು ಮಾತು ಥಟ್ಟತ್ ನೆನಪಿಗೆ ಬರನ ಹಾಲು ಕುಡ್ದ ಹಿಗ್ಗಾಯ್ತು ನನ್ನ ನನ್ನ ಅಪ್ಪ ಕಲಬುರಗಿ ಶರಣ ಬಸಪ್ಪ ನನ್ನ ಮ್ಯಾಲ ಅದಾನತ್ ಹೇಳಿ ತಿಳ್ಕೊಂಡು ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ, ಯಾಕ ಅಂಜ್ತೀರಿ ಬರ್ರಿ ನಮ್ಮ ಅಕ್ಕಗೆ ತೋರಿಸ್ತೀನಿ ಅಂತ ಹೇಳಿ ತಿಳ್ಕೊಂಡು ಹಿಂಗ್ತಾ ಮಿಣಜಿಕಮ್ಮ ತಾಯಿ ಅಂತ ಕಟ್ಟಿ ಮ್ಯಾಗ ಆ ಚಿಕ್ಲೂರ್ ಗೋಡ್ತಿ ಕೂತಿದ್ರು.
ಹೌದು ಹೌದು, ಏನ್ ಮಾಡ್ದಳು? ಹೌದಪ್ಪ ಹೌದು,
ಈಕಿ ಹೆಣ್ಮಗಳು ಹೋಗ್ತಾಳ, ಹೋಗಿ ಈಕಿನ ಕಷ್ಟ ಹೇಳ್ಬೇಕಲ್ಲ, ಆಕಿಗೆ ಡೈರೆಕ್ಟ್ ಆಕಿನೇ ಬಾ ಅಲ್ಲಕ್ ಬರಲ್ಲ.
ಹೇಳ್ಬೇಕಲ್ರಿಪ್ಪ ಬಾಯಿಲಿ.
ಹೆಣ್ಮಗಳ ಗಂಡ ಹಿಂದ ಬಾರ್ಕೊಲ್ತೊಂದ್ ಹೊಂಟಾನೆ, ಈಕಿ ಮುಂದೆ ಹೊಂಟಾಳ. ಆ ಅಕ್ಕಿ ಚಿಕ್ಲೂರು ಗೌಡ್ತಿ ಕಟ್ಟಿ ಮ್ಯಾಗ ಕೂತಾಳ, ಎಡಕ ಬಲಕ ಜನ ನೆರೆದು ಬಿಟ್ಟದ.
ಹಾ ಹಾ,
ಹೆಣ್ಮಗಳು ಇಲ್ಲಿದೆ ಕೈ ಮಾಡಿ ದುಃಖ ಹೋಗಿ ಒಮ್ಮೆ ಕಣ್ಣೀರ ಆನಂದ ಬಾಷ್ಪ ಬರ್ಲಕತ್ತದ.
ಹೌದು ಹೌದು,
ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಚಿಕ್ಕ ವಯಸ್ಸದಾಗೆ ನಂದು ಒಗತಾನ ಹರಿತದ ಕೈ ಬಾರ ಅಂದಳು.
ಹಾ ಹಾ.
ಹೆಣ್ಮಗಳು ಒಂದೇ ಮಾತಿಗೆ ಗೌಡ್ತಿ ತಿಳ್ಕೊಂಡು ಬಾರ್ದು ಬಿಟ್ಳು.
ಹೌದು, ಏನ್ ಮಾಡ್ದಾರ ಗೌಡ್ತಿ ಅವಾಗ?
ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ಪಪ್ಪಳ ಪಪ್ಪಳ ಸೀರೆ ಲಿಂಗದಾಗಿಟ್ಟ ಕಳವಿದ್ದೆ, ಹುಟ್ಟಿದೆ ಏನು ತೊಟ್ಟಿದೆ, ಒಗದ ನೆಲಗಣಿಗೆ ಹಾಕಿದ್ದೆ.
ಹಾ ಹಾ. ಹೌದು ಹೌದು ಹೌದಾ.